news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದ ಬ್ರೇಕಿಂಗ್ ನ್ಯೂಸ್. ನಂದಿ ರಸ್ತೆಯ RTO ಕಚೇರಿ ಸಮೀಪದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ವೈಕುಂಠ ಏಕಾದಶಿ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ನಂದಿಬೆಟ್ಟಕ್ಕೆ ಹೋಗುವ RTO ಕಚೇರಿ ಸಮೀಪದಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಸ್ವಸ್ತಿ ಶ್ರೀ ಕ್ರೋಧಿನಾಮ ಸಂವತ್ಸರ ಹೇಮಂತ ಋತು ಪುಷ್ಯಮಾಸೆ ಶುಕ್ಲ ದಶಮಿ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಿಗ್ಗೆ ಪಂಚಾಮೃತಾಭಿಷೇಕ, ವಿಶ್ವಕ್ಸೇನಾ ಪೂಜೆ, ಭಗವತ್ ವಾಸುದೇವ ಪುಣ್ಯಾಹ, ರಕ್ಷಾಬಂಧನ, ಕಳಶಾರಾಧನೆ ಹಾಗೂ ಪ್ರಧಾನ ದೇವತಾ ಹೋಮ, ಪೂರ್ಣಾಹುತಿ ಮತ್ತು ಅಷ್ಟೋತ್ತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ಹೇಮಂತ ಋತು ಪುಷ್ಯ ಮಾಸೆ ಶುಕ್ಲ ಏಕಾದಶಿ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಬೆಳಗ್ಗೆ ನವಸುಪ್ರಭಾತ ಸೇವೆ, ಪಂಚಾಮೃತ ಅಭಿಷೇಕ ಅಲಂಕಾರ, ಬೆಳಗ್ಗೆ ಐದು ಐದು ಗಂಟೆಗೆ ಸಪ್ತದ್ವಾರ ಪೂಜೆ ಮತ್ತು ಉತ್ತರದ್ವಾರ ಪ್ರವೇಶ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಹಾಗೂ ತುಲಾಭಾರ ಹಾಗೂ ಮೇನೋತ್ಸವ ಹಾಗೂ ವಿಶೇಷ ಅಲಂಕಾರದೊಂದಿಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅವರ ವಿಶೇಷ ದರ್ಶನಕ್ಕೆ ಭಕ್ತಾದಿಗಳಿಗೆ ಅನುಕೂಲವನ್ನ ದೇವಾಲಯ ಸಮಿತಿಯಿಂದ ಮಾಡಿಕೊಟ್ಟರು. ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಅಲಂಕಾರದೊಂದಿಗೆ ಉತ್ತರ ದ್ವಾರ ಪ್ರವೇಶ ಮತ್ತು ಸಪ್ತದ್ವಾರಗಳಿಂದ ಶ್ರೀಯವರ ದರ್ಶನವನ್ನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅವರ ವಿಶೇಷ ದರ್ಶನಕ್ಕೆ ತಂಡೋಪತಂಡವಾಗಿ ಭಕ್ತಾದಿಗಳು ಆಗಮಿಸಿ ಪೂಜಾ ಕಾರ್ಯಕ್ರಮಗಳನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದ್ರು. ದೇವರ ದರ್ಶನವನ್ನ ಪಡೆದು ಪುನೀತರಾದರು. ಈ ವಿಶೇಷ ಪೂಜಾ ಕಾರ್ಯಕ್ರಮ ಬೆಳಗ್ಗೆ ಆರು ಗಂಟೆಯಿಂದ ದೇವಾಲಯದಲ್ಲಿ ಸ್ವಾಮಿಯವರಿಗೆ ನಿತ್ಯ ಅಭಿಷೇಕ, ಹೋಮ, ಮಹಾಮಂಗಳಾರತಿ ಮತ್ತು ಸ್ವಾಮಿಯವರಿಗೆ ವಿಶೇಷವಾಗಿ ವಿವಿಧ ಬಗೆಯ ಹೂವುಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ದೇವಾಲಯದಲ್ಲಿ ಹಸಿರು ತೋರಣಗಳಿಂದ ಮತ್ತು ಹೂವುಗಳಿಂದ ಸಿಂಗರಿಸಲಾಗಿತ್ತು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ನೆಲೆಸಿರುವ ಪರಮಾತ್ಮನು ಹಾಗೂ ಲಕ್ಷ್ಮೀ ದೇವಿಯನ್ನ ನೋಡುವುದಾದರೆ ಬೃಹತ್ತಾಕಾರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಲಕ್ಷ್ಮೀ ದೇವಿ ಅವರು ಇಲ್ಲಿ ನೆಲೆಸಿದ್ದಾರೆ. ತಿರುಮಲ ಬೆಟ್ಟದಲ್ಲಿ ಮಾತ್ರ ನೋಡಬಹುದು, ಅಲ್ಲಿ ಬೆಟ್ಟರೆ ಇಲ್ಲಿ ಅತಿ ಎತ್ತರದಲ್ಲಿರುವ ಸ್ವಾಮಿಯವರನ್ನ ನೋಡಲು ತುಂಬಾ ಸಂತೋಷವಾಗುತ್ತದೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷದಿಂದ ನಂಬಿ ಬಂದಂತಹ ಭಕ್ತಾದಿಗಳ ಕೋರಿಕೆಗಳನ್ನು ಅನುಗ್ರಹದಿಂದ ಮುಕ್ತಿ ಪಡೆದಿದ್ದಾರೆ.
ಶುಭ ಕಾರ್ಯಕ್ರಮಗಳಿಗೆ ಈ ದೇವಾಲಯಕ್ಕೆ ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಪಡೆದು ಪುನೀತರಾಗುತ್ತಾರೆ. ಶ್ರೀ ಸ್ವಾಮಿಯವರನ್ನ ಮೇನೆಯಲ್ಲಿ ಕೂರಿಸಿ ದೇವಾಲಯ ಸುತ್ತಲೂ ಪ್ರದಕ್ಷಿಣೆ ಹೊರಡುವುದು, ನಂತರ ರಾಜಬೀದಿಗಳಲ್ಲಿ ಸಂಚರಿಸುತ್ತದೆ. ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಲು ಸ್ವಾಮಿಯ ತುಲಾಭಾರದ ವ್ಯವಸ್ಥೆಯನ್ನ ದೇವಾಲಯ ವತಿಯಿಂದ ಮಾಡಿಕೊಟ್ಟಿದ್ದಾರೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಧರ್ಮದರ್ಶಿಗಳು ಹಾಗೂ ದೇವಾಲಯದ ಉಸ್ತುವಾರಿಗಳಾದ ಶ್ರೀಮತಿ ವೈಎಸ್ ಕೃಷ್ಣಮ್ಮ ಅವರು ಮಾತನಾಡಿದರು.
ಹೇಳ, ನಮ್ಮ ತಂದೆ ಹೆಸರು ಸಕ್ಕರಪ್ಪ ಅಂತ.
ಹಾಂ,
ಅವ್ರು ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ರು. ನಮ್ಮ ತಾಯಿ ಮುನಿಯಮ್ಮ ಅಂತ. ಅವ್ರ ಹೆಸರುಗಳು ಹಾಕಿದ್ದೀನಿ ನೋಡಿ. ಅವ್ರ ಹೆಸರಲ್ಲೇ ದೇವಸ್ಥಾನ, ಅವ್ರ ಸೊತ್ತೇನೆ ಅದು ಅಂತ ಅಭಿವೃದ್ಧಿ ಪಡಿಸ್ಕೊಂಡು ಬರ್ತಾ ಇದ್ದೀನಿ. ನನ್ನ ಕೈಲಿ ಏನೂ ಇಲ್ಲ, ಎಲ್ಲ ಅವರ ಆಶೀರ್ವಾದನೇ.
ನಿಮ್ಮ ಹೆಸರು?
ಕೃಷ್ಣಮ್ಮ ಅಂತ. ಅವರ ಆಶೀರ್ವಾದ ನಡೀತಾ ಇದೆ.
ಹಂಗೆ ನಡ್ಕೊಂಡು ಒಂದೆರಡು ಮಾತು ಮಾತು ಹೇಳ್ತಾರೆ.
ಇದೇ ಇದೆ. ಹದಿನೈದು ವರ್ಷದಿಂದ ಮಾಡ್ತಲೇ ಇದ್ದೀವಿ. ಭಗವಂತನ ಸೇವೆ ಇವರಂತವರಿಂದ ನಡೆಸ್ತಾ ಇದೆ. ಸಾಂಗೋಪಾಂಗವಾಗಿ ಯಾವ ತೊಂದರೆನೂ ಇಲ್ಲದೆ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಯಾವ ತೊಂದರೆನೂ ಇಲ್ಲ, ಏನು ತೊಂದರೆ ಇಲ್ಲ ಅಲ್ವಾ ಸರ್? ಏನು ತೊಂದರೆ?
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಕಮಿಟಿ ಸದಸ್ಯ ವೆಂಕಟೇಶ್ ರಾವ್ ಅವರು ಮಾತನಾಡಿದರು.
ದೇವಸ್ಥಾನದ ಟ್ರಸ್ಟಿ ಅವರು ಅಮ್ಮ ಅವ್ರ ಸಹಾಯದಿಂದ ನಾವು ಎಲ್ಲ ಟ್ರಸ್ಟಿ ಮೆಂಬರ್ಸ್ ಆಗಿದ್ದೀವಿ.
ಹಾಂ.
ಇಲ್ಲೊಂದು ಸುಮಾರು ಹನ್ನೆರಡು ವರ್ಷದಿಂದ ಈ ಪ- ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಬರ್ತಾ ಬರ್ತಾ ದಿನ ದಿನ ಕಳೆದಂತೆ ವರ್ಷ ವರ್ಷನೂ ನಮಗೆ ಭಾಳಷ್ಟು ಉನ್ನತಿಗಳಾಗ್ತಾ ಇದೆ. ಅದು ಭಾಳ ಸಂ ನಮಗೂ ಸಂತೋಷ ಸುದ್ದಿ. ಎಲ್ಲರೂ ಬಂದ್ಬಿಟ್ಟು ಆ, ಬೆಟ್ಟಕ್ಕೆ ಹೋಗ್ಬೇಕು ಬೆಟ್ಟಕ್ಕೆ ಹೋಗ್ಬೇಕು ಅಂತಾರೆ ಅಲ್ಲಿಗೆ. ಅದನ್ನೆಲ್ಲ ಈಗ ಜನ ಇಲ್ಲಿಗೆ ನಮ್ಮ ಲೋಕಲ್ ಬರೋದಕ್ಕಿಂತ ನಮಗೆಲ್ಲ ಭಾಳ ಸಂತೋಷ ಆಗಿದೆ. ಇನ್ನು ಮುಂದೆ ವರ್ಷ ವರ್ಷ ಹಿಂಗೆ ನಡೀಲಿ ಅಂತ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಚೆನ್ನಾಗಿ ನಡೀಲಿ, ಎಲ್ಲರಿಗೂ ಸುಖ ಸಂತೋಷ ಆರೋಗ್ಯ ಬಗ್ಗೆ ಕೊಳ್ಳಿ ಅಂದ್ಬಿಟ್ಟು ಆ, ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡ್ತೀವಿ. ದಿನ ಕಾರ್ಯಕ್ರಮ ಅಂದರೆ ಈ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತದೆ.
ಸತ್ಯನಾರಾಯಣ
ಮತ್ತು ಇಲ್ಲೆಲ್ಲ ಬಂದ್ಬಿಟ್ಟು ನಾವು ಇದು ತುಲಾಭಾರ ಮಾಡಿಸ್ತೀವಿ, ತುಲಾಭಾರ ಮಾಡಿಸ್
ತುಲಾಭಾರ ವ್ಯವಸ್ಥೆ ಇದೆ ಈ ಸಲ. ಹೊಸದು ಹೊಸದಾಗಿ ತುಲಾಭಾರದ ವ್ಯವಸ್ಥೆ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ,
ತುಲಾಭಾರ ಮಾಡಿಸ್ತೀವಿ. ಆಮೇಲೆ ಮುಡಿ ಮುಡಿ ವ್ಯವಸ್ಥೆ ಮಾಡಿಸ್ತೀವಿ. ಆಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಬಂದ ಮದುವೆಗಳು ಮಾಡಿಸ್ತಾ ಇದ್ದೀವಿ.
ಮಾಡ್ತಾರೆ.
ಇವೆಲ್ಲ ಸಣ್ಣ ಸಣ್ಣ ಪುಟ್ಟ ಕಾರ್ಯಕ್ರಮ ಇಟ್ಕೊಂಡು ಆದಷ್ಟು ನಮ್ಮ ಕಡೆಯಿಂದ ಕಮ್ಮಿ ಬೆಲೆಯಲ್ಲಿ ಎರಡು ಸಾವಿರ ಮೂರು ಸಾವಿರ ಆ ಥರ ತೊಗೊಂಡು ಮದುವೆಗಳು ಮಾಡಿಸಿ ನಮ್ಮದೇ ಅರೇಂಜ್ಮೆಂಟ್ ಮಾಡ್ತೀವಿ. ಅದಕ್ಕೆಲ್ಲ ಸಹಾಯ ಬಂದ್ಬಿಟ್ಟು ಅಮ್ಮ ಅವರು ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ. ಈಶ್ವರ ಅಂತ ನಾನಿಲ್ಲಿ ಒಂದು ಹತ್ತು ವರ್ಷದಿಂದ ನಾವು ಟ್ರಸ್ಟಿ ಜೊತೆ ಕೆಲಸ ಮಾಡ್ಕೊಂಡಿದ್ದೀನಿ.
ದೇವಸ್ಥಾನದ ವತಿಯಿಂದ.
ಈ ಸಂದರ್ಭದಲ್ಲಿ ಭಕ್ತಾದಿಗಳು, ದೇವಾಲಯ ಕಮಿಟಿ, ಇನ್ನು ಅನೇಕ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನ ಸ್ವೀಕರಿಸಿದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು.
ಮೋದದಿ ನೇಮಯ ಪಾದವ ತೋರೈ ಮೋದದಿ.
ಅವಿನಾಶಿಯು ಅವ್ಯಕ್ತನು, ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ.
ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.